Chit fund ಹೆಸರಿನಲ್ಲಿ ಬಡ ಬಗ್ಗರಿಗರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡ್ತಿದ್ದವನು ಕೊನೆಗೆ ಸಿಕ್ಕಿಬಿದ್ದಿದ್ದ. ಚಿಟ್ ಫಂಡ್ ಕಂಪನಿ ಮಾಲೀಕನನ್ನ ಸಾರ್ವಜನಿಕವಾಗಿ ಮೋಸ ಹೋದ ಗ್ರಾಹಕರೇ ಮೆರವಣಿಗೆ ಮಾಡಿಸಿದ್ದಾರೆ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಸಾಲೇಶ್ವರ್ ಪಟ್ಟ ಜ್ಯೋತಿ ಕ್ರೆಡಿಟ್ ಸಹಕಾರಿ ಹೆಸರಿನಲ್ಲಿ ಚಿಟ್ ಫಂಡ್ ಅನ್ನ ಈಶ್ವರ್ ಚಿನ್ನಿಕಟ್ಟೆ ಎಂಬಾತ ನಡೆಸ್ತಾ ಇದ್ದ. ಸುಮಾರು ಹತ್ತು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ವಂಚಿಸಿರುವುದಾಗಿ ಈಗ ಗಂಭೀರ ಆರೋಪವನ್ನ ಮಾಡಲಾಗಿದೆ. ಚಿಟ್ ಫಂಡ್ಸ್ ಆಕ್ಟ್ ಅಡಿಯಲ್ಲಿ ಈಶ್ವರ್ ಚಿನ್ನಿಕಟ್ಟಿ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣ ಸಂಬಂಧ ಆತನನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರುಪಡಿಸೋಕೆ ಪೊಲೀಸರು ಮುಂದಾಗಿದ್ರು. ಸುದ್ದಿ ತಿಳಿತಾ ಇದ್ದಂತೆ ಗ್ರಾಹಕರೆಲ್ಲ ಎಂಟ್ರಿ ಕೊಟ್ಟಿದ್ರು. ಪೊಲೀಸ್ ಜೀಪನ್ನೇ ಅಡ್ಡಗಟ್ಟಿದ ಸಂತ್ರಸ್ತ ಗ್ರಾಹಕರು ವಂಚಕ ಈಶ್ವರ್ ಅವರನ್ನ ಹೊರಗೆ ಎಳೆದುಕೊಂಡು ಹೋಗಿದ್ದಾರೆ. ಜೀಪ್ನಿಂದ ಕೆಳಗಿಳಿಸಿ ನಡು ರಸ್ತೆಯಲ್ಲೇ ಮೆರವಣಿಗೆ ಮಾಡಿದ್ದಾರೆ. ಇರ್ಫಾನ್, ಕರ್ನಾಟಕ ಟಿವಿ, ಹಾವೇರಿ.
ಹಾ,
ದಯಮಾಡಿ ತನಕ ನಿಮ್ ಕಡೆಯಲ್ಲಿ ಏನ್ ಸಾಧ್ಯ ಐತಿ, ಎಲ್ಲರೂ ಮುಸುರು ತಿಕ್ಕಿ ರೊಟ್ಟಿ ತಿಕ್ಕಿ.
ಮಹಿಳೆಯರು ಏನ್ ಹೇಳ್ತಾರ, ನಾನೀಗ ಇಲ್ಲಿ ಮಟ ನಿಂತ್ಕೊಂಡೇನಿ, ಇಲ್ಲ ಅಂದ್ರೆ ಸೆಕ್ಯೂರಿಟಿ ತಗೊಂಡ್ ಹೋಗ್ತಿದ್ದ ಮನೆಗೆ, ಹೋಗ್ತಿದ್ನಿಲ್ಲ. ಸ್ಟಾಪ್ ಮಾಡಿದ್ವಿ, ನಿಂತ್ಕೊಂಡ್ರೆ ಹೆಣ್ಮಕ್ಳು ಬಂದ್ರೆ ನಿಂತ್ಕೊಂಡ್ರೆ ನನಗೆ ಕೇಸ ಐತೆ ಅನ್ಸತ್ತಿಗೆ ನಾನು ನೋಡ್ಲಿಲ್ಲ, ಹಂಗ ಬಂದೆ.
ಲೇಡೀಸ್ ನೋಡ್ಕ, ನಿನ್ನ ಅಕ್ಕ, ನಿನ್ನ ಮೇಲೆ ನಂಬಿಕೆ ಐತಿ. ನಾನು ಒಂದು ಹೆಚ್ಚು ಕಮ್ಮಿ ನನ್ನ ಒಂದು ನೇಕಾರ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ನಾನು.
ಅಷ್ಟೇ. ಹಾ,
ನೈಂಟಿ ಪರ್ಸೆಂಟ್ ಜನ ನಮ್ಮಗ ಮೋಸಕ್ಕೆ ಒಳಗಾಗಿರೋದು.
ಸರಿ ಸರಿ. ಹೌದು ಸರ್. ಹೆಣ್ಮಕ್ಳು ಸಾವುಕಾರ ಆಗ್ಬೇಕಂದ್ರ ಸಾವುಕಾರ ತಲಿ ಹೊಡಿ, ಇನ್ನೊಬ್ಬರ ತಲಿ ಹೊಡೆದ ಒಂದು ಉದ್ಧಾರ ಆಗ.
ಹೌದಕ್ಕ? ಈಗ ನೀನು ಅಕ್ಕ, ನೀನು
ಬಡವ್ರ ತಲಿ ಹೊಡೆದು ಉದ್ಧಾರ ಆಗ್ಬಿಡ ಅಂತ ಹೇಳಿ ನಾನು ಅವಾಗ ಅಲ್ಲೇ ಕೋರ್ಟ್ನಾಗ ಹೇಳಿದೆ.
ಅಕ್ಕ
ಹೇಳಿದ್ನಿಲ್ಲಮ್ಮ ನಾನು? ನಾ ಹೇಳಿದೆ, ನೀನು ಶ್ರೀಮಂತ ಆಗ್ಬೇಕಂದ್ರ ಯಾರ ತಲಿ ಒಡ್ದಿರ್ತಾನಲ್ಲ ಅವನ್ ಹೋಗಿ ತಲಿ ಹೊಡೆದು ಉದ್ಧಾರ ಆಗು, ಈ ಬಡವ್ರದ್ದು ಹೊಡಿಬೇಡ ಅಂತ ಹೇಳಿದೆ ನಾನೀಗ.
ತಲೆ ಹೊಡಿ, ಅವು ಸತ್ಯ. ಮೇಡಮ, ಅವ್ರ ರೊಕ್ಕ ಏನು ಹಾಳಾಗಿಲ್ರಿ, ಎಲ್ಲ ಜಮಾ ಆತಾವ. ಎಲ್ಲ ಐತಿ ರೊಕ್ಕ.
ಇವ್ರು ಬಗೆಹರಿಸಿದ್ರ ಸರಿ ಇಲ್ಲ, ಇಲ್ಲ ಅಂದ್ರ.
ಅವನು ಒಂದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.